ತಲೆಬುರುಡೆ ಯಾರದ್ದು, ಎಲ್ಲಿಂದ ತಂದಿರೋದು ಅನ್ನೋದನ್ನ ಬಾಯ್ಬಿಡಿಸೋಕೆ ಎಸ್ಐಟಿ ವಿಚಾರಣೆ ನಡೆಸಿದೆ. ಪತ್ರವೊಂದು ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಹದಿನೈದು ವರ್ಷದ ಹೆಣ್ಣು ಮಗುವಿನ ಶವ ದೇವಸ್ಥಾನದ ಸ್ನಾನಘಟ್ಟದಲ್ಲಿ ಪತ್ತೆಯಾದ ದಿನವೇ ಪೋಸ್ಟ್ ಮಾರ್ಟಮ್ ಆಗಿತ್ತು. ಅಪಹರಿಸಿ ತಿಂಗಳ ತರುವಾಯ ನೆರೆಯ ಹೊಳೆಗೆ ಎಸೆದ ಪ್ರಕರಣದಲ್ಲಿ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ದೂರುದಾರ ಚಿನ್ನಯ್ಯನನ್ನ ಪೊಲೀಸರು ವಶಕ್ಕೆ ಪಡೆದು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಸದ್ಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿರುವಂತಹ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆ ನಡೆಸ್ತಿದ್ದಾರೆ. ಚಿನ್ನಯ್ಯ ಕೋರ್ಟ್ಗೆ ತೆಗೆದುಕೊಂಡು ಹೋಗಿದ್ದಂತಹ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ದಾರೆ. ತಲೆಬುರುಡೆ ಯಾರದ್ದು, ಎಲ್ಲಿಂದ ತಂದಿರೋದು ಅನ್ನೋದನ್ನ ಬಾಯಿ ಬಿಡಿಸೋಕೆ ಎಸ್ಐಟಿ ವಿಚಾರಣೆಯನ್ನ ನಡೆಸಿದೆ. ಜೂನ್ ಇಪ್ಪತ್ತೆರಡಕ್ಕೆ ಬೆಂಗಳೂರಿನ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ಹೆಸರಿನ ಪತ್ರವೊಂದು ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತ ಬಗ್ಗೆ ಆರೋಪಿಸಲಾಗಿತ್ತು. ಜುಲೈ ಮೂರು ವಕೀಲರಿಂದ ಧರ್ಮಸ್ಥಳ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ದೂರಿನ ಬಗ್ಗೆ ದಾಖಲೆ ಸಲ್ಲಿಕೆ ಆಗತ್ತೆ. ಇನ್ನು ಜುಲೈ ನಾಲ್ಕಕ್ಕೆ ದೂರು ಸ್ವೀಕರಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಶುರು ಮಾಡ್ಕೊಳ್ತಾರೆ. ಬಳಿಕ ವಕೀಲರ ತಂಡ ಈತನಿಗೆ ನೆರವನ್ನ ಕೊಟ್ಟಿತ್ತು. ಜುಲೈ ಹನ್ನೊಂದಕ್ಕೆ ನ್ಯಾಯಾಲಯಕ್ಕೆ ಹಾಜರಾದ ಸಾಕ್ಷಿ ದೂರುದಾರ ಬುರುಡೆಯನ್ನ ಹಿಡಿದುಕೊಂಡು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ. ನ್ಯಾಯಾಧೀಶರ ಮುಂದೆ ತಾನು ಧರ್ಮಸ್ಥಳದ ಮಾಜಿ ಸ್ವಚ್ಛತಾ ನೌಕರ, ತನ್ನ ಕೆಲಸದ ಅವಧಿಯಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ, ಬಹುತೇಕ ಮಹಿಳೆ ಹಾಗೂ ಮಕ್ಕಳ ಶವಗಳು ಎಲ್ಲಾನು ಅನುಮಾನಾಸ್ಪದ ಸಾವಿನ ಪ್ರಕರಣಗಳಾಗಿತ್ತು, ಈ ಪೈಕಿ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆದಿತ್ತು ಅಂತ ಹೇಳಿಕೆ ಕೊಟ್ಟಿದ್ದ. ಸೊ ಈ ಪೈಕಿ ಒಂದು ಬುರುಡೆಯನ್ನ ತಾನು ತಂದಿದ್ದೇನೆ, ನನಗೆ ಪಾಪ ಪ್ರಜ್ಞೆ ಕಾಡಿ ಈ ರೀತಿ ಮಾಡಿದ್ದೇನೆ, ಬುರುಡೆ ತಂದಿರೋದಕ್ಕೆ ನನಗೆ ಶಿಕ್ಷೆ ನೀಡಿದ್ರು ನಾನು ಎದುರಿಸೋಕೆ ಸಿದ್ಧ, ಆದ್ರೆ ಮೃತಪಟ್ಟವರಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಕಾರಣದಿಂದ ಇದೀಗ ಬಯಲ್ ಮಾಡ್ತಾ ಇದ್ದೇನೆ, ನನಗೆ ಜೀವ ಬೆದರಿಕೆ ಇದೆ, ಸೂಕ್ತ ರಕ್ಷಣೆ ಒದಗಿಸಬೇಕು ಅಂತ ನ್ಯಾಯಾಲಯದ ಮುಂದೆ ಮನವಿ ಮಾಡಿದ್ದ. ಸಾಕ್ಷಿ ದೂರುದಾರ ಚಿನ್ನಯ್ಯ ಕೊಟ್ಟಂತ ದೂರಿನ ಬಳಿಕ ಧರ್ಮಸ್ಥಳ ದೌರ್ಜನ್ಯದ ವಿರುದ್ಧ ಹೋರಾಟ ಶುರುವಾಗಿರೋದು ಅಲ್ಲ. ಧರ್ಮಸ್ಥಳದ ಅಸಹಜ ಸಾವುಗಳು, ಕೊಲೆ, ಅತ್ಯಾಚಾರ, ಭೂ ಅಕ್ರಮ, ಮೈಕ್ರೋ ಫೈನಾನ್ಸ್ ದೌರ್ಜನ್ಯಗಳ ತನಿಖೆ ನಡೆಸೋಕೆ ನೆಲ ಅಗಿಬೇಕಾಗಿಲ್ಲ. ಚಿನ್ನಯ್ಯ ಅನಾಮಿಕರಾಗಿ ಬಂದು ದೂರನ್ನ ನೀಡಿದ ಬಳಿಕ ಅಸಹಜ ಸಾವುಗಳಾದ ಶವಗಳನ್ನ ಹೂತ ಪ್ರಕರಣ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಯಿತೆ ವಿನಃ ಅದು ಹೋರಾಟದ ಪ್ರಾರಂಭ ಅಲ್ಲ. ಸೊ ಚಿನ್ನಯ್ಯ ಇತ್ತೀಚೆಗೆ ಬಂದು ಕೊಟ್ಟ ದೂರೇ ಹೋರಾಟದ ಮುಖ್ಯ ವಸ್ತು ಅಲ್ವೇ ಅಲ್ಲ. ಇನ್ನು ಎಸ್ಐಟಿ ರಚನೆ ಸಂಬಂಧ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶದಲ್ಲಿ ಇರುವಂತೆಯೇ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಸಾವು, ಕೊಲೆ, ನಾಪತ್ತೆ ಪ್ರಕರಣಗಳ ಜೊತೆಗೆ ರಾಜ್ಯದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ದಾಖಲಾದ ಪ್ರಕರಣಗಳ ತನಿಖೆನ ಎಸ್ಐಟಿ ನಡೆಸಬೇಕು. ಸೊ ಎಸ್ಐಟಿಯಲ್ಲಿರುವಂತಹ ಅಧಿಕಾರಿಗಳ ಕಾರಣಕ್ಕಾಗಿ ಎಸ್ಐಟಿ ತನಿಖೆಯ ಕುರಿತು ನಾಡಿನ ಜನತೆಗೆ ನಂಬಿಕೆ ಹಾಗೂ ನಿರೀಕ್ಷೆಗಳೂ ಇದೆ. ಹದಿನೈದು ವರ್ಷದ ಹೆಣ್ಣು ಮಗುವಿನ ಶವ ದೇವಸ್ಥಾನದ ಸ್ನಾನ ಘಟ್ಟದಲ್ಲಿ ಪತ್ತೆಯಾದ ದಿನವೇ ಪೋಸ್ಟ್ ಮಾರ್ಟಂ ನಡೆಸಿ ದಫನ್ ಮಾಡೋಕೆ ಗ್ರಾಮ ಪಂಚಾಯತ್ಗೆ ಪೊಲೀಸರು ಸೂಚಿಸಿದ್ರು. ಮೃತ ಹೆಣ್ಣು ಮಗುವಿನ ಪೋಷಕರ ಪತ್ತೆಗೆ ಪೊಲೀಸರು ಕಾನೂನಿನ ಯಾವ ಕ್ರಮವನ್ನು ಕೈಗೊಳ್ಳದೆ ಕನಿಷ್ಠ ಒಂದೆರಡು ದಿನ ಕಾಯೋ ವ್ಯವಧಾನವೂ ಇಲ್ಲದೇನೆ ಶವ ಪತ್ತೆಯಾದ ದಿನವೇ ತರಾತುರಿಯಲ್ಲಿ ಕಾನೂನನ್ನ ಮೀರಿ ದಫನ್ ಮಾಡಿರೋ ದಾಖಲೆಗಳು ಹಲವು ಅನುಮಾನಗಳನ್ನ, ಅಮಾನವೀಯತೆಯ ಬಗೆಯಿನ ಆಕ್ರೋಶವನ್ನ ತರಿಸುತ್ತೆ.
ಇನ್ನೊಂದು ದಾಖಲೆ ಹೇಳುವಂತೆ ಸುಮಾರು ನಲವತ್ತೈದು ವರ್ಷದ ಮಹಿಳೆಯನ್ನ ಧರ್ಮಸ್ಥಳ ದೇವಸ್ಥಾನದ ಶರಾವತಿ ಲಾಡ್ಜ್ನಲ್ಲಿ ಇವಳು ಶವವಾಗಿ ಸಿಗ್ತಾಳೆ. ಪೊಲೀಸರು ಆ ಮಹಿಳೆಯನ್ನ ಅಪರಿಚಿತೆ ಅಂತ ಘೋಷಿಸ್ತಾರೆ. ವಸತಿ ಗೃಹದಲ್ಲಿ ಪತ್ತೆಯಾದ ಮಹಿಳೆ ಅಪರಿಚಿತ ಆಗೋಕೆ ಹೇಗೆ ಸಾಧ್ಯ? ಅಷ್ಟೇ ಅಲ್ಲ, ಪತ್ತೆಯಾದ ಬಹುತೇಕ ಎಲ್ಲಾ ಶವಗಳನ್ನ ಹೂಳೋಕೆ ಸೂಚಿಸಿರೋ ಪೊಲೀಸರು ಹೂಳಲೇಬೇಕಾದ ಕೊಲೆಯಾದ ಮಹಿಳೆ ಶವವನ್ನ ದಹನ ಮಾಡೋಕೆ ಸೂಚಿಸ್ತಾರೆ. ಗ್ರಾಮ ಪಂಚಾಯತ್ನವರು ಸಹಜ ಅನ್ನುವಂತೆ ಹೂತಾಕ್ಬೋದು ಅನ್ನೋ ಕಾರಣಕ್ಕಾಗಿ ಪೊಲೀಸರು ದಫನ ಅಂತ ಬರೆದು ಬ್ರಾಕೆಟ್ನಲ್ಲಿ ಸ್ಪಷ್ಟವಾಗಿ ದಹನ ಅಂತ ಬರೆಯೋ ಮೂಲಕ ಶವದ ಸಾಕ್ಷ್ಯನಾಶ ಮಾಡಿದ್ದಾರೆ. ಇದು ಹಲವು ಅನುಮಾನಗಳಿಗೆ ಕಾರಣ ಮಾಡಿಕೊಡುತ್ತೆ. ಇಂತಹ ಹಲವು ದಾಖಲೆಗಳು ಆರ್ ಟಿ I ಮೂಲಕ ಅಧಿಕೃತವಾಗಿ ಲಭ್ಯವಾಗಿದ್ದು, ಎಸ್ಐಟಿ ರಚನೆ ಸಂಬಂಧ ಹೊರಡಿಸಲಾದ ಆದೇಶದಲ್ಲಿರೋ ನಿಯಮಗಳಂತೆ ಇವೆಲ್ಲವೂ ತನಿಖೆ ಆಗಬೇಕಾಗಿದೆ. ಇನ್ನು ಧರ್ಮಸ್ಥಳ ಗ್ರಾಮದ ಸಿಪಿಐಎಂ ಶಾಖಾ ಕಾರ್ಯದರ್ಶಿ ಎಂ ಕೆ ದೇವಾನಂದ್ ಅವರ ಹದಿಹರೆಯದ ಪುತ್ರಿಯನ್ನ ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ತಿಂಗಳಲ್ಲಿ ಅಪಹರಿಸಿ ತಿಂಗಳ ತರುವಾಯ ನೆರಿಯ ಹೊಳೆಗೆ ಎಸೆದ ಪ್ರಕರಣದಲ್ಲಿ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ಆ ಸಂದರ್ಭ ಹೋರಾಟಗಳು ನಡೆದು ಸಿಐಡಿ ತನಿಖೆ ಪ್ರಕರಣವನ್ನು ಒಪ್ಪಿಸಿದ್ರು. ಪ್ರಭಾವಿಗಳಿಗೆ ಮಣಿದು ಪತ್ತೆ ಹಚ್ಚಲಾಗದ ಪ್ರಕರಣ ಅಂತ ವರದಿಯನ್ನು ಕೊಟ್ಟು ಸಿಐಡಿ ಪ್ರಕರಣವನ್ನು ಮುಕ್ತಾಯಗೊಳಿಸಿತು. ಎಂ ಕೆ ದೇವಾನಂದ್ ಅವರು ಹಲವರ ಹೆಸರನ್ನ ಉಲ್ಲೇಖಿಸಿ ದೂರನ್ನ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ತನಿಖೆ ವಿಚಾರಣೆ ನಡೆದಿಲ್ಲ ಅನ್ನೋದು ಪದ್ಮಲತಾ ಕುಟುಂಬದ ಆರೋಪ. ಸೊ ಪದ್ಮಲತಾ ತಂದೆ ಎಂ ಕೆ ದೇವಾನಂದ್ ಅವರು ಸ್ಥಳೀಯ ಫ್ಯೂಡಲ್ ಶಕ್ತಿಗಳ ಅಲಿಖಿತ ನಿಯಮವನ್ನು ಮುರಿದು ಮಂಡಲ ಪಂಚಾಯತ್ಗೆ ಚುನಾವಣೆಗೆ ಸ್ಪರ್ಧಿಸಿದ್ದು, ಮಲೆಕುಡಿಯರ ಒಕ್ಕಲೆಬ್ಬಿಸುವಿಕೆಯ ವಿರುದ್ಧ ಚಳುವಳಿ ಕಟ್ಟಿದ್ದು ಮಗಳ ಕೊಲೆಗೆ ಕಾರಣ ಅಂತ ದಿವಂಗತ ದೇವಾನಂದ್ ಅವರು ಕೊನೆಯವರೆಗೂ ಹೇಳ್ತಾ ಬಂದಿದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಧರ್ಮಸ್ಥಳ ಎಸ್ಡಿಎಂ ಅನುದಾನಿತ ಹೈಸ್ಕೂಲ್ನಲ್ಲಿ ಅಧ್ಯಾಪಕಿಯಾಗಿದ್ದಂತಹ ವೇದವಲ್ಲಿ ಅವರ ಅನುಮಾನಾಸ್ಪದ ಸಾವು ಸಂಭವಿಸುತ್ತೆ. ನ್ಯಾಯಯುತವಾಗಿ ದೊರಕಬೇಕಾದಂಥ ಮುಖ್ಯೋಪಾಧ್ಯಾಯಿನಿ ಹುದ್ದೆಗೆ ಹಕ್ಕು ಮಂಡಿಸಿದ್ದಕ್ಕಾಗಿ ಊರಿನ ಫ್ಯೂಡಲ್ ಶಕ್ತಿಗಳು ವೇದವಲ್ಲಿಯವರನ್ನ ಬೆಂಕಿ ಹಚ್ಚಿ ಕೊಲೆ ನಡೆಸ್ತಾರೆ ಅನ್ನೋದಾಗಿ ಆಕೆಯ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಆದರೆ ಬಲಾಢ್ಯ ಶಕ್ತಿಗಳ ಪ್ರಭಾವದಿಂದಾಗಿ ಹೆಂಡತಿಯ ಕೊಲೆಗೆ ನ್ಯಾಯ ದೊರಕಬೇಕು ಅಂತ ಆಗ್ರಹಿಸಿದ ವೇದವಲ್ಲಿಯವರ ಪತಿ ಡಾಕ್ಟರ್ ಹರಳೆಯವರ ಮೇಲೆ ಸುಳ್ಳು ಆರೋಪ ಹೊರಿಸಿ ಜೈಲಿಗೆ ಹಾಕೋ ವಿಫಲ ಸಂಚು ನಡೆಸಲಾಗಿತ್ತು. ಆ ಬಳಿಕ ವೇದವಲ್ಲಿ ಕೊಲೆ ಪ್ರಕರಣವನ್ನ ಈ ಮೂಲಕ ಮುಚ್ಚಾಕಲಾಯಿತು. ಇನ್ನು ಎರಡ್ ಸಾವಿರದ ಹನ್ನೆರಡರ ಸೆಪ್ಟೆಂಬರ್ನಲ್ಲಿ ಧರ್ಮಸ್ಥಳದಲ್ಲಿ ಆನೆ ಮಾವುತ ಆಗಿದ್ದಂತಹ ನಾರಾಯಣ ಹಾಗೂ ಅವರ ಸಹೋದರಿಯನ್ನ ಕಲ್ಲಿನಿಂದ ಜಜ್ಜಿ ಕೊಲೆ ನಡೆಸಲಾಗತ್ತೆ. ಈ ಕೊಲೆ ಪ್ರಕರಣವನ್ನ ಪೊಲೀಸ್ ಇಲಾಖೆ ಪತ್ತೆಯಾಗದ ಪ್ರಕರಣ ಅಂತ ವರದಿ ನೀಡಿ ಮುಚ್ಚಾಕತ್ತೆ. ಆನೆ ಮಾವುತ ನಾರಾಯಣ ವಾಸ ಇದ್ದಂಥ ಜಮೀನಿನ ಮೇಲೆ ಊರಿನ ಪ್ರಭಾವಿಗಳಿಗೆ ಆಸಕ್ತಿ ಇತ್ತು. ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದ ಕಾರಣ ಆ ಜೋಡಿ ಕೊಲೆ ನಡೆದಿದೆ ಅಂತ ನಾರಾಯಣ ಕುಟುಂಬ ಅಂದಿನಿಂದ ಇಂದಿನ ತನಕ ಆರೋಪಿಸ್ತಾ ಬಂದಿದೆ. ಮಾವುತ ನಾರಾಯಣ ವಾಸವಿದ್ದ ಜಮೀನಿನಲ್ಲಿ ಈಗ ಪ್ರಭಾವಿಗಳ ಭವ್ಯ ಕಟ್ಟಡ ತಲೆ ಎತ್ತಿ ನಿಂತಿರೋದು ಈ ಆರೋಪವನ್ನ ಪುಷ್ಟೀಕರಿಸುತ್ತೆ. ಇನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ ಧರ್ಮಸ್ಥಳದ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ ಸಲ್ಲಿಸಿದ ಆರೋಪ ಪಟ್ಟಿಯಲ್ಲಿ ಆರೋಪಿಯಾಗಿದ್ದಂಥ ಸಂತೋಷ್ ರಾವ್ನನ್ನ ನ್ಯಾಯಾಲಯ ನಿರಪರಾಧಿ ಅಂತ ಬಿಡುಗಡೆ ಮಾಡತ್ತೆ. ಆ ಮೂಲಕ ಸೌಜನ್ಯ ಕುಟುಂಬ ಹಾಗೂ ಜನಾಭಿಪ್ರಾಯಕ್ಕೆ ನ್ಯಾಯಾಲಯದಲ್ಲಿ ಮನ್ನಣೆ ಸಿಗತ್ತೆ. ಅಂದಿನಿಂದ ಸೌಜನ್ಯ ಕುಟುಂಬ ಹಾಗೂ ಜನ ಚಳುವಳಿಗಳು ನಾಗರಿಕ ಸಮಾಜ ಸೌಜನ್ಯ ಪ್ರಕರಣದ ಮರು ತನಿಖೆಗೆ ಬಲವಾದ ಆಗ್ರಹ ಮಾಡ್ತಾನೆ ಬಂದಿದೆ.
ಈ ಪ್ರಕರಣದಲ್ಲೂ ಸರಿಯಾದ ತನಿಖೆ ಅಗತ್ಯ ಇದೆ. ಇಪ್ಪತ್ತು ವರ್ಷಗಳ ಅಸಹಜ ಸಾವು ಪ್ರಕರಣಗಳನ್ನ ಠಾಣೆ, ಗ್ರಾಮ ಪಂಚಾಯತ್ ದಾಖಲೆಗಳ ಆಧಾರದಲ್ಲಿ ತನಿಖೆನ ತೀವ್ರಗೊಳಿಸಬೇಕಾಗಿದೆ. ಚಿನ್ನಯ್ಯ ಯಾವಾಗ ತಾನು ಹೂತಿರುವಂಥ ಜಾಗಗಳನ್ನ ಅಥವಾ ಹೂತಿರುವಂಥ ಶವಗಳನ್ನ ತೋರಿಸ್ತೀನಿ ಅಂತ ಮುಂದೆ ಬಂದೋ, ಅದೇ ರೀತಿಯಾಗಿ ಹಲವಾರು ಜನ ಸಹ ಈಗಲೂ ಮುಂದೆ ಬಂದಿದ್ದಾರೆ. ಈತ ಅಗ್ದಿರೋದನ್ನ ಅಥವಾ ಹೂತಿರೋದನ್ನ ನಾವು ನೋಡಿದೀವಿ, ನಾವು ನಾವು ಸಾಕ್ಷಿ ಹೇಳ್ತೀವಿ ಅಂತ ಮುಂದೆ ಬಂದಿದ್ರು. ಅದರ ನಂತರ ಅವರು ಎಸ್ ಐ ಟಿಗೂ ಈ ಬಗ್ಗೆ ದೂರನ್ನು ಸಹ ಕೊಟ್ಟಿದ್ದಾರೆ. ಈಗ ಸಾಕ್ಷಿಯನ್ನ ಹೇಳ್ತೀವಿ ಅಂತ ಯಾರೆಲ್ಲ ಮುಂದೆ ಬಂದಿದ್ದಾರೋ ಅವರೆಲ್ಲ ಪ್ರಕರಣಗಳಲ್ಲೂ ಸಹ ತನಿಖೆ ನಡೆದು ಸತ್ಯಾಸತ್ಯತೆ ಹೊರಗೆ ಬಂದು ಎಸ್ ಐ ಟಿ ಈ ವಿಚಾರವಾಗಿಯೂ ಸಹ ಸೂಕ್ಷ್ಮವಾಗಿ ತನಿಖೆನ ಮುಂದುವರಿಸಬೇಕಾಗಿದೆ. ಈ ಬಗ್ಗೆಯೂ ಸರಿಯಾದ ರೀತಿಯಲ್ಲಿ ತನಿಖೆ ನಡೆದು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸಬೇಕಾಗಿರೋದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.